ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಇಲ್ಲಿ ಡ್ರೈ ಫ್ರೂಟ್ಸ್ ಲಡ್ಡುನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಬಂದು ಖರ್ಜೂರ, ಮಖಾನ, ಬಾದಾಮಿ, ಒಣ ಕೊಬ್ಬರಿ, ಫೇಗ್ ಅಂತಾರೆ ಅದು ಅಂಜೂರ, ದ್ರಾಕ್ಷಿ, ಗೋಡಂಬಿ, ಪಿಸ್ತಾ, ವಾಲ್ನಟ್, ಗೋಂದು, ಆಮೇಲೆ ಕೇಸರಿ ದಳ ಇದ್ದರೆ ಕೇಸರಿ ದಳಗಳನ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಇಲ್ಲಿ ಕೆಲವೊಂದು ಅಂದರೆ ಡ್ರೈ ಫ್ರೂಟ್ಸ್ ಏನಿದೆ ಅದು ನಿಮ್ಮನೇಲಿ ಏನು ಕೆಲವೊಂದು ಇಲ್ಲ ಅಂದರೂ ಪರವಾಗಿಲ್ಲ, ನೀವು ಅದನ್ನ ಸ್ಕಿಪ್ ಮಾಡ್ಕೊಬೋದು. ಯಾವುದ್ಯಾವುದಿದೆ ಇನ್ನೂ ಎಕ್ಸ್ಟ್ರಾ ಯಾವುದಾದ್ರು ಡ್ರೈ ಫ್ರೂಟ್ಸ್ ಇದ್ದರೆ ಅದನ್ನೂ ಕೂಡ ನೀವು ಆ್ಯಡ್ ಮಾಡಿಕೊಂಡು ಈ ರೆಸಿಪಿನ ಮಾಡ್ಬೋದು. ತುಂಬ ಹೆಲ್ತಿ ರೆಸಿಪಿ, ಎಲ್ಲರೂ ಕೂಡ ಇದನ್ನ ತಿನ್ಬೋದು. ಮೊದಲಿಗೆ ನಾನಿಲ್ಲಿ ಬಾಣಲಿನ ಇಟ್ಟು ಅದನ್ನ ಕಾಯಕ್ಕೆ ಬಿಟ್ಟು ಒಂದೆರಡು ಟೇಬಲ್ ಸ್ಪೂನ್ ಆಗ ಆಗೋ ಅಷ್ಟು ತುಪ್ಪನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಅದು ತುಪ್ಪ ನೀವು ಆ್ಯಡ್ ಮಾಡಿ ಕೂಡ ಹಂಗೆ ಉರಿಬೋದು, ತುಪ್ಪ ಆ್ಯಡ್ ಮಾಡಿಲ್ಲ ಅಂದರೂ ಪರವಾಗಿಲ್ಲ, ಎರಡೂ ಕೂಡ ನೀವು ಮಾಡ್ಬೋದು. ಮೊದಲಿಗೆ ನಾನಿಲ್ಲಿ ಗೋಂದನ್ನ ಹಾಕ್ತಾಯಿದ್ದೀನಿ. ಈ ಗೋಂದನ್ನ ಸ್ಪೆಷಲಿ ಬಾಣಂತಿಯರು ಕೊಡ್ತಾರೆ, ಯಾಕಂದರೆ ಅವ್ರಿಗೆ ಆಫ್ಟರ್ ಡೆಲಿವರಿ ನಡು ನೋವು ಬರೋವಂಥ ಚಾನ್ಸಸ್ ಇರುತ್ತೆ. ಸೊ ಆ ನಡು ನೋವು ಬರದೇ ಇರೋ ಥರ ಇರಬೇಕು ಅಂದರೆ ಈ ಗೋಂದು ತಿಂದರೆ ಅಂದರೆ ಹೆಲ್ಪ್ಫುಲ್ ಅಂತ ಹೇಳ್ತಾರೆ ದೊಡ್ಡವರು. ಸೊ ಅದಕ್ಕೆ ನಾನಿಲ್ಲಿ ಬಾಣಂತಿಯಾಗಿರೋದ್ರಿಂದ ಈ ಗೋಂದನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದನ್ನ ನೋಡಿ, ಫಸ್ಟು ಅದು ಹಾಕಿದಾಗ ಒಂಥರ ಕಲ್ಲು ಹೆಂಗಿರುತ್ತೋ ಆ ರೀತಿ ಟ್ರಾನ್ಸ್ಪರೆಂಟ್ ಥರ ಇತ್ತು. ಅದನ್ನ ತುಪ್ಪದಲ್ಲಿ ಹುರಿದ ತಕ್ಷಣ ಈ ಹದಕ್ಕೆ ಬರುತ್ತೆ. ಸೊ ಇದನ್ನು ಹುರಿದು ಚೆನ್ನಾಗಿ ಒಂದು ಟ್ರಾ ಸಪ್ರೇಟ್ ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳಿ. ಆಮೇಲೆ ಏನಿದೆ ಎಲ್ಲ ಡ್ರೈ ಫ್ರೂಟ್ಸ್ನು ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಬೇಕಾಗುತ್ತೆ. ಯಾಕಂದರೆ ನೀವೆಲ್ಲನೂ ಒಟ್ಟಿಗೆ ಹಾಕಿ ಹುರಿದಾಗ ಕೆಲವೊಂದು ಬೇಗ ಹುರಿದು ಹುರಿದು ಹುರಿಯುತ್ತೆ, ಕೆಲವೊಂದು ಬೇಗ ಹುರಿಯೋಲ್ಲ. ಸೊ ಕೆಲವೊಂದು ಸೀದೋಗೋ ಚಾನ್ಸಸ್ ಇರುತ್ತೆ. ಆಗ ಟೇಸ್ಟ್ ಅಂದರೆ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿಬಿಡುತ್ತೆ, ಒಂಥರ ಸೀದೋಗಿರೋ ಥರ. ಸೊ ಸಪ್ರೇಟ್ ಸಪ್ರೇಟಾಗಿ ಎಲ್ಲನೂ ಒಂದು ಒಳ್ಳೆ ಹದ ಬರೋ ತನಕ ಹುರ್ಕೊಬೇಕಾಗುತ್ತೆ. ಸೊ ನಾನಿಲ್ಲಿ ಫಸ್ಟು ಬಾದಾಮಿ ಗೋಂದಾದ ತಕ್ಷಣ ಬಾದಾಮಿ ಹುರಿದೆ. ಅದಾದಮೇಲೆ ಈಗ ಗೋಡಂಬಿ ಹಾಕ್ಕೊತಿದ್ದೀನಿ. ಗೋಡಂಬಿ ಕೂಡ ಚೆನ್ನಾಗಿ ಕೆಂಪು ಆಗೋವರೆಗೂ ಹುರ್ಕೊಬೇಕಾಗುತ್ತೆ ಫ್ರೆಂಡ್ಸ್, ಓಕೆನಾ? ಸೊ ಎಲ್ಲನೂ ಸಪ್ರೇಟ್ ಸಪ್ರೇಟಾಗಿ ಹುರ್ಕೊಳ್ಳಿ. ಒಟ್ಟಿಗೆ ಹುರಿದ್ರೂ ಓಕೆ, ಬಟ್ ನಾ ಹೇಳಿದ್ನಲ್ಲ ಎಲ್ಲ ಸೀದೋಗುತ್ತೆ. ಸೊ ಗೋಡಂಬಿ ಆಯಿತು. ಸೊ ನೆಕ್ಸ್ಟು ನಾನಿಲ್ಲಿ ವಾಲ್ನಟ್ ಅಂತಾರೆ, ಅಂದರೆ ವಾಲ್ನಟ್ ಅಕ್ರೋಟ್ ಅಂತಲೂ ಕೂಡ ಕರೀತಾರೆ. ಈ ವಾಲ್ನಟ್ ಹಾಕ್ಕೊತೀನಿ. ಇದನ್ನು ಪ್ರೆಗ್ನೆನ್ಸಿಯಲ್ಲಿ ನೀವೇನಾದರೂ ತಿಂತಾ ಹೋದರೆ ಡೈಲಿ ಒಂದು ಎರಡು ಆ ಥರ ಮಗು ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬ ಹೆಲ್ಪ್ಫುಲ್ ಅಂತ ಎಲ್ ಅಂದರೆ ಡಾಕ್ಟರ್ಸ್ ಕೂಡ ಹೇಳ್ತಾರೆ. ಸೊ ಇದನ್ನು ಡೈಲಿ ನಾವು ಡೈಲಿ ರೋಟೀನಲ್ಲಿ ತಿಂದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಓಕೆ, ಸೊ ವಾಲ್ನಟ್ ಆಯಿತು, ಅದನ್ನೂ ಕೂಡ ನಾನು ಸಪ್ರೇಟ್ ಬೌಲಿಗೆ ಎತ್ತಿಟ್ಕೊಂಡೆ. ಅದಾದಮೇಲೆ ಈಗ ಪಿಸ್ತಾ ಹಾಕ್ತಾಯಿದ್ದೀನಿ.
ಸೊ ಪಿಸ್ತಾ ಕೂಡ ಒಂದು ಒಳ್ಳೆಯ ಹದಕ್ಕೆ ಬರೋ ಥರ ನೀವು ಹುರ್ಕೊಬೇಕಾಗತ್ತೆ. ಇಲ್ಲಿ ಇನ್ನೊಂದೇನೆಂದರೆ, ಈ ತುಪ್ಪನ ಹಾಕಿ ನೀವು ಹುರಿಯೋದ್ರಿಂದ ಅದ್ರ ಫ್ಲೇವರ್, ಅಂದರೆ ತುಪ್ಪದ ಫ್ಲೇವರ್ ಏನಿರುತ್ತೆ ಅದು ಈ ಡ್ರೈ ಫ್ರೂಟ್ಸ್ ಲಡ್ಡು ಟೇಸ್ಟ್ನ ಒಂದು ಸ್ವಲ್ಪ ಎನ್ಹಾನ್ಸ್ ಮಾಡುತ್ತೆ ಅಂತಲೇ ಹೇಳ್ಬೋದು. ತುಪ್ಪ ಹಾಕದೆ ಹಂಗೆ ಹುರಿದ್ರೂ ಪರವಾಗಿಲ್ಲ, ಮಾಡ್ಬೋದು. ಬಟ್ ತುಪ್ಪ ಹಾಕಿದ್ರೆ ಟೇಸ್ಟು ಇನ್ನೂ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಅದಾಯಿತು, ಪಿಸ್ತಾ ಆಯಿತು. ಅದಾದಮೇಲೆ ಮಖಾನ. ಮಖಾನ ಅಂದರೆ ಈ ತಾವರೆ ಬೀಜಗಳು ಏನಂತಾರೆ ಅದನ್ನ ಹುರ್ಕೊಬೇಕಾಗತ್ತೆ. ಇದನ್ನ ಹಾಗೆ ತುಪ್ಪದಲ್ಲಿ ಜಸ್ಟು ಫ್ರೈ ಮಾಡಿ ಹಾಗೆ ತಿಂದ್ರೂ ಚೆನ್ನಾಗಿರುತ್ತೆ. ಅದನ್ನು ಈವ್ನಿಂಗ್ ಸ್ನ್ಯಾಕ್ಸ್ ಥರ ನೀವು ಡೈಲಿ ಯೂಸ್ ಮಾಡ್ಕೊಬೋದು. ಸೊ ಮಖಾನ ಆಯಿತು. ಅದಾದಮೇಲೆ ಗಸಗಸೆ, ಗಸಗಸೆಯನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಬೇಕು. ಅದ್ರ ಜೊತೆ ಒಂದೆರಡು ಕೇಸರಿ ದಳನ ಆ್ಯಡ್ ಮಾಡ್ಕೊಬೋದು. ಅದು ಬಂದು ಆಪ್ಷನಲ್ ಆಯಿತಾ, ಕೇಸರಿ ದಳಗಳು. ಓಕೆ, ಸೊ ನೋಡಿ ಹೇಗೆ ಹುರಿತಾ ಇದ್ದೀನಿ, ಇದೇ ಅದಕ್ಕೆ ಎಲ್ಲನೂ ಹುರ್ಕೊಳ್ಳಿ. ಈ ಗಸಗಸೆ ಮತ್ತು ಈ ಕೇಸರಿ ದಳ ಹುರಿದಾದ್ಮೇಲೆ ಅದನ್ನ ಸಪ್ರೇಟಾಗಿ ಎತ್ತಿಟ್ಕೊಂಬಿಡಿ, ಈ ಡ್ರೈ ಫ್ರೂಟ್ಸ್ ಜೊತೆ ಮಿಕ್ಸ್ ಮಾಡಬೇಡಿ. ಅದಾದಮೇಲೆ ಈ ಫಿಗ್ ಅಂದರೆ ಅಂಜೀರ ಅಂತ ಏನಂತಾರೆ ಅದನ್ನ ಹಾಕಿದ್ದೀನಿ. ಸೊ ಈ ಫಿಗ್ಗು ಮತ್ತು ದ್ರಾಕ್ಷಿ, ಈ ಡೇಟ್ಸ್, ಡೇಟ್ಸ್ನ ನೀವು ಸಪ್ರೇಟಾಗಿ ಅದರೊಳಗಡೆ ಬೀಜ ಇರುತ್ತಲ್ಲ ಅದನ್ನ ತೆಗೆದುಬಿಟ್ಟು ಸಪ್ರೇಟಾಗಿ ಆಫ್ ಆಫ್ ಮಾಡಿ ಇಟ್ಕೊಳ್ಳಿ. ಸೊ ಈ ಮೂರು ಪದಾರ್ಥ ಏನಿರುತ್ತೋ ಈ ಡ್ರೈ ಫ್ರೂಟ್ಸ್ ಲಡ್ಡುನ ಅಂದರೆ ಉಂಡೆ ಕಟ್ಟೋಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನಾವಿಲ್ಲಿ ಉಂಡೆ ಕಟ್ಟೋಕ್ಕೋಸ್ಕರ ಕೆಲವೊಬ್ಬರು ಬೆಲ್ಲ ಹಾಕ್ತಾರೆ. ಸೊ ಆ ಥರ ನಾನು ಏನೂ ಆ್ಯಡ್ ಮಾಡ್ತಿಲ್ಲ. ಜಸ್ಟು ಈ ಡೇಟ್ಸಲ್ಲಿ ಡೇಟ್ಸು, ಅಂಜೂರ ಮತ್ತು ಈ ದ್ರಾಕ್ಷಿ, ಒಣ ದ್ರಾಕ್ಷಿ ಇದನ್ನು ಹಾಕಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದಾಗ ಏನಾಗುತ್ತೆ ಅಂದರೆ ಸಾಫ್ಟ್ ಆಗುತ್ತೆ, ಅದು ಒಂಥರ ಪೇಸ್ಟ್ ರೀತಿ ಆಗುತ್ತೆ. ಸೊ ಎಲ್ಲ ಸಾಫ್ಟ್ ಆದಾಗ ಉಂಡೆ ಕಟ್ಟೋಕ್ಕೆ ಹೆಲ್ಪ್ ಆಗುತ್ತೆ. ಸೊ ಇದನ್ನಷ್ಟೇ ನಾನು ಉಂಡೆ ಕಟ್ಟೋಕ್ಕೆ ಯೂಸ್ ಮಾಡ್ಕೊತಾ ಇರೋದು. ಎಕ್ಸ್ಟ್ರಾ ಏನು ಪಾಕ ಆಗಲಿ ಆ ಥರ ಏನೂ ತೊಗೊತಿಲ್ಲ, ಓಕೆನಾ. ಸೊ ಈ ಮೂರನ್ನು ಹಾಕಿ ಫಸ್ಟು ಅಂಜೂರ ಹಾಕ್ಕೊಳ್ಳಿ, ಯಾಕಂದರೆ ಅದು ಸ್ವಲ್ಪ ಗಟ್ಟಿ ಇರುತ್ತೆ. ಈ ಡೇಟ್ಸು ದ್ರಾಕ್ಷಿ ಕಂಪೇರ್ ಮಾಡಿದರೆ ಸ್ವಲ್ಪ ಗಟ್ಟಿ ಥರ ಇರುತ್ತೆ. ಸೊ ಅದನ್ನು ಹಾಕಿ ಸ್ವಲ್ಪ ಮೆತ್ತಗಾದಮೇಲೆ ದ್ರಾಕ್ಷಿ ಹಾಕ್ಕೊಳ್ಳಿ. ದ್ರಾಕ್ಷಿ ಹುರಿದಾಗ ಹೆಂಗಾಗುತ್ತೆ ನಿಮಗೆ ಗೊತ್ತು ತುಪ್ಪದಲ್ಲಿ. ಸೊ ಆ ಅಂದರೆ ಅದು ಸೀದೋಗಬಾರ್ದು, ನೋಡ್ಕೊಳ್ಳಿ. ಸ್ವಲ್ಪ ಒಂಥರ ಉಪ್ಕೊಳ್ಳೋ ಥರ ಆದ ತಕ್ಷಣ ಡೇಟ್ಸ್ ಹಾಕಿ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಈ ಥರ ಮೆಲ್ ಮೆತ್ತಗಾಗಬೇಕು, ಒಂಥರ ಒಂದೇ ಕಡೆ ಎಲ್ಲ ಬಂದು ಸೇರ್ಕೊಬೇಕು. ಗಮ್ ಥರ ಅಂದರೆ ಮುದ್ದೆ ಆದ ಆಗುತ್ತಲ್ಲ ಆ ಥರ ಎಲ್ಲ ಅಂಟ್ಕೊಂಡಾಗ ಅದನ್ನು ಸೊ ಎತ್ತಿಟ್ಕೊಂಬಿಡಿ. ಅದು ಎತ್ತಿಟ್ಕೊಂಡಾದಮೇಲೆ ಈಗ ಈ ಡ್ರೈ ಫ್ರೂಟ್ಸ್ ಏನೇನಿರುತ್ತೆ ಎಲ್ಲ ಹುರಿದಿರೋದು ಅದೆಲ್ಲ ಸ್ವಲ್ಪ ತಣ್ಣಗಾಗಕ್ಕೆ ಬಿಡಿ. ಅದೆಲ್ಲ ತಣ್ಣಗಾದಮೇಲೆ ಒಂದು ಮಿಕ್ಸ್ ಜಾರ್ ತಗೊಂಡು ಅದನ್ನೆಲ್ಲ ನಾವಿವಾಗ ಪೌಡರ್ ಪೌಡರ್ ಅಂದರೆ ಕಂಪ್ಲೀಟ್ಲಿ ಪೌಡರ್ಡ್ ಅಲ್ಲ, ಸೊ ಸ್ವಲ್ಪ ತರಿ ತರಿಯಾಗಿ ಅದನ್ನ ರುಬ್ಕೊಬೇಕಾಗುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಈ ಡ್ರೈ ಫ್ರೂಟ್ಸ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಕೂಡ ಉಂಡೆ ಮಾಡ್ಕೊತಾರೆ, ಅದು ಒಂಥರ ಚೆನ್ನಾಗಿರುತ್ತೆ. ಬಟ್ ನಾನಿಲ್ಲಿ ಈಸಿ ಆಗಲಿ ಅಂತ ಸ್ವಲ್ಪ ಮಿಕ್ಸಿಯಲ್ಲಿ ಒನ್ ರೌಂಡ್ ಆದರೆ ಸಾಕು, ತುಂಬ ಜಾಸ್ತಿ ಪೌಡರ್ ಬೇಡ. ಸ್ವಲ್ಪ ತರಿ ತರಿ ಇದ್ದರೆ ಆ ಡ್ರೈ ಫ್ರೂಟ್ಸು ನಮ್ಗೆ ಸಿಗ್ತಾಯಿದ್ರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ಒನ್ ರೌಂಡ್ ಅಷ್ಟೇ ನಾನು ಅದನ್ನ ಮಿಕ್ಸಿ ಮಾಡ್ಕೊಂಡಿದ್ದೀನಿ ಅಷ್ಟೇ. ಅದಾದಮೇಲೆ ಇದಕ್ಕೆ ಒಣ ಕೊಬ್ಬರಿ ಮತ್ತು ಈ ಗಸಗಸೆ ಮತ್ತು ಕೇಸರಿ ದಳ ಏನೇನು ತೊಗೊಂಡಿದ್ದೀರಾ ಅದನ್ನೆಲ್ಲ ತೊಗೊಬೇಕಾಗತ್ತೆ. ಅದಾದಮೇಲೆ ಈ ಡೇಟ್ಸು ಅದೆಲ್ಲನೂ ಅಂದರೆ ಲೈಕ್ ತುಪ್ಪದಲ್ಲಿ ಹುರ್ಕೊಂಡು ಮೆತ್ತಗೆ ಮಾಡ್ಕೊಂಡು ಇಟ್ಕೊಂಡಿದ್ರಿ ಅಲ್ವಾ, ಸೊ ಅದನ್ನು ಕೂಡ ಹಾಕ್ಕೊಂಡು ಆಮೇಲೆ ಏಲಕ್ಕಿ ನಾನು ಮರ್ತೋದೆ ಹೇಳೋದು, ಅದನ್ನು ಜಾರಲ್ಲಿ ಹಾಕಿ ನಾನು ರುಬ್ಕೊಂಡಿದ್ದೆ ಆವಾಗಲೇ ಒಂದು ಮೂರು ಏಲಕ್ಕಿ ತೊಗೊಂಡು. ಅದಾದಮೇಲೆ ಎಲ್ಲನೂ ಮಿಕ್ಸ್ ಮಾಡಿ ನೀಟಾಗಿ ಉಂಡೆ ಕಟ್ಟೋ ಥರ, ಅಂದರೆ ಈ ರೀತಿ ಉಂಡೆನ ಕಟ್ಟಬೇಕಾಗತ್ತೆ.